Pastor, ಇವರ ಹೆಸರು ಈರಮ್ಮ ಅಂತ. ಕಾಲು ನೋವು, ಸೊಂಟ ನೋವು, ಕೈ ನೋವು. ಇವರಿಗೆ ಸರಿ ನಿದ್ದೆ ಬರುವುದಿಲ್ಲ, ಮತ್ತೆ ಮೈಯೆಲ್ಲ ನೋವು.
ಎಲ್ಲಿಂದ ಬಂದದಮ್ಮ ನೀವು?
ಬಿಜಾಪುರ.
ನಾವು ಇಲ್ಲಿಂದ ಬಂದೇವಿ ನಾವು.
ಬಿಜಾಪುರ. ಅಮ್ಮ, ಈಗ ಏನಾಗ್ತದೆ ನಿಮಗೆ?
ಒಟ್ಟು ನಿದ್ದೆ ಇಲ್ರಿ, ನಿದ್ದೆ ಇಲ್ರಿ.
ನಿದ್ರೆ ಇಲ್ಲ ರಾತ್ರಿ, ಮತ್ತೆ?
ಕೈ ಮೈ ಅಟ್ ಹೊಡಿತದ್ರಿ, ಕೈ ಮ್ಯಾಕ್ ಎತ್ತಕ್ಕೆ ಬರಂಗಿಲ್ಲ. ಹಿಂಬುಡಿ ಬ್ಯಾನ್ ರೀ, ಮೊಣ್ಕಾಲು ಬ್ಯಾನ್ ರೀ.
ಓಕೆ, ಯೇಸು ಸೌಖ್ಯ ಕೊಡ್ತಾರೆ, ನಂಬ್ತೀರಾ?
ರೀ ನಂಬ್ತೇನೆ ರೀ.
ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನ ಪಾದಕ್ಕೆ ಬಂದಿದ್ದಾನೆ. ಈರಮ್ಮ ಅವರ ಆರೋಗ್ಯಕ್ಕೆ ಪ್ರಾರ್ಥಿಸ್ತೇನೆ. ಇವರ ಶರೀರದಲ್ಲಿ ರೋಗಗಳನ್ನು ಉತ್ಪತ್ತಿ ಮಾಡಿ ಇವರು ಬಾಧಿಸುತ್ತಿರುವಂತ ಆ ದುರಾತ್ಮ ಶಕ್ತಿಯನ್ನು ಇವರ ಶರೀರದಿಂದ ಹೊರದಬ್ಬುತ್ತಾ ಇದ್ದಾನೆ. ಬಾ ಹೊರಗೆಂದು ಅಪ್ಪಣೆ ಕೊಡ್ತಾನೆ. ಹೊರಗೆ ಬಾ. ಯೇಸು ಕ್ರಿಸ್ತನ ನಾಮದಲ್ಲಿ ಅಪ್ಪಣೆ ಕೊಡ್ತಾನೆ. ಆ ದುರಾತ್ಮ ಶಕ್ತಿ ಬಿಟ್ಟು ಹೋಗಲಿ, ತಲೆಯಿಂದ ಹೊರಗೆ ಹೋಗಲಿ. ನಿದ್ರೆ ಕೆಡಿಸುತ್ತಿರುವ, ಶರೀರದಲ್ಲಿ ಅಲ್ಲಲ್ಲಿ ನೋವನ್ನು ಉತ್ಪತ್ತಿ ಮಾಡುತ್ತಿರುವ, ಶರೀರವನ್ನು ಕಟ್ಟುತ್ತಿರುವಂತ ಅಂಧಕಾರ ಶಕ್ತಿ ಹೊರಗೆ ಬಾ. ಬಿಟ್ಟೋಗಿ ಇವರ ಶರೀರವನ್ನು, ಬಿಟ್ಟೋಗಿ ಇವರ ಶರೀರವನ್ನು. Out, name of Jesus. Come out, come out demon, come out in the name of Jesus. Out. ಲೂಕ ಹತ್ತೊಂಬತ್ತು. ಹಾವುಗಳನ್ನು, ಚೇಳುಗಳನ್ನು, ವೈರಿಯ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರ ಶಕ್ತಿಯನ್ನು ನೆನೆಸಿಕೊಟ್ಟಿದ್ದಾನೆ. ಆದ್ರಿಂದ ಯಾವುದೇ ಕೇಡು ಮಾತನ್ನು ಸವಳಿದ್ದಾನೆ. ಒಂದು ಕೊರಿಂಥ ಮೂರು ಹದಿನಾರು. ಇವರ ಶರೀರ ಪವಿತ್ರಾತ್ಮನ ಮಂದಿರವಾಗಿದೆ. ಇವರ ಶರೀರ ಪವಿತ್ರಾತ್ಮನ ಮಂದಿರವಾಗಿದೆ. ಇವರ ಶರೀರ ಪರಿಶುದ್ಧಾತ್ಮನ ಮಂದಿರವಾಗಿದೆ. ಯಾವುದೇ ವಿಧವಾಗಿ ಅನ್ನಪಾನಗಳ ಮೂಲಕ ಅದು ಯಾವುದೇ ವಿಧವಾಗಿ ಇವರ ಶರೀರದಲ್ಲಿ ದೇವರಿಗೆ ಸಂಬಂಧ ಪಡೆದು ಇರುವಂಥದ್ದು ಯಾವುದಾದ್ರು ಸೇರ್ಕೊಂಡಿದೆಯೋ ಅದಕ್ಕೆ ಅಪ್ಪಣೆ ಕೊಡ್ತಾ ಹೊರಗೆ ಬರುವುದಕ್ಕಾಗಿ, ಹೊರಗೆ ಹೋಗೋದಕ್ಕೆ ಅಪ್ಪಣೆ ಕೊಡ್ತಾ ಇದ್ದಾನೆ. ಇವರು ಫ್ರೀ ಆಗಲಿ, ಇವರು ಫ್ರೀ ಆಗಲಿ. ಯಾವ ರೋಗಾತ್ಮಕ, ದುರಾತ್ಮಕ, ಅಶುದ್ಧಾತ್ಮಕ್ಕೂ ಶರೀರದ ಇರುವುದಕ್ಕೆ ಅಧಿಕಾರ ಇಲ್ಲ. Out in the name of Jesus. ಶರೀರ ಫ್ರೀ ಆಗಲಿ. ನಿದ್ರೆ ಕೆಡಿಸುವ ಸ್ಪಿರಿಟ್ ಬಿಟ್ಟು ಹೋಗಲಿ. ನಿದ್ರೆ ಕೆಡಿಸುವ ಸ್ಪಿರಿಟ್ ಬಿಟ್ಟು ಹೋಗಲಿ. ಬಾಡಿಯಲ್ಲಿ ನೋವು ಉತ್ಪತ್ತಿ ಮಾಡೋ ಸ್ಪಿರಿಟ್ ಬಿಟ್ಟು ಹೋಗಲಿ. Right now, right now in the name of Jesus. Right now, right now. ಅಂಧಕಾರ ಶಕ್ತಿ ಅಡಿಯಲ್ಲಿ, ಅದರ ಮೇಲೆ ಅಗ್ನಿ ಹಿಡಿಯಲಿ. ಪವಿತ್ರಾತ್ಮನ ಅಗ್ನಿ, ಅಗ್ನಿ ಅದು ಸುಟ್ಟೋಗಲಿ. ಅಗ್ನಿ, Holy Ghost fire, Holy Ghost fire in the name of Jesus. Free ಆಗಲಿ ಇವರು. ಬಾಡಿ ನೋವೆಲ್ಲ ಬಿಟ್ಟು ಹೋಗಲಿ, ಫ್ರೀ ಆಗಲಿ, ಸ್ವತಂತ್ರವಾಗಲಿ ಯೇಸು ನಾಮದಲ್ಲಿ. ಈಗ ನೋಡಿ ಅಮ್ಮ, ಚೆಕ್ ಮಾಡಿ. ಏನಮ್ಮ,
ಹಿಂಬಡಿ ಇಲ್ರಿ, ಸೊಂಟ ಸೊಂಟ ಕಮ್ಮಿ ಆಗೈತೆ ರೀ.
ಸೊಂಟ ಹೋಯ್ತಲ್ಲ? ಓಕೆ ಓಕೆ, ಹೋಯ್ತಲ್ಲ. ಓಕೆ, ನಿಮ್ಮ ಶರೀರವನ್ನು ಅಲ್ಲಲ್ಲಿ ಬಂಧಿಸಿದ್ದು ರೋಗ ಅಲ್ಲ, ರೋಗಾತ್ಮ, ಮಂತ್ರದ ಶಕ್ತಿ.
ಹ್ಞೂ ರೀ, ಹ್ಞೂ, ಭಾಳ ಗೊತ್ತಿತ್ತು ರೀ.
ನಿಮ್ಗೆ ಗೊತ್ತಿತ್ತ ಅದು? ಓಕೆ ಓಕೆ, ಯೇಸುವೇ ಸುಖ ಕೊಟ್ಟದ್ದಕ್ಕಾಗಿ ನಿನಗೆ ಸ್ತೋತ್ರ.
ಯೇಸುವೆ ಸುಖ ಕೊಟ್ಟದಕ್ಕಾಗಿ ಏನು ಸೋತ್ರ.
ಓಕೆ.